ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ ನೇತೃತ್ವದಲ್ಲಿ ಶಾಸಕ ರವಿಕುಮಾರ್ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಣೆ. ಮಂಡ್ಯದ ಗುತ್ತಲಿನಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾರವರ ನೇತೃತ್ವದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ಉಚಿತವಾಗಿ ನೋಟ್ಬುಕ್ ಹಾಗೂ ಲೇಖನಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುನಾವರ್ ಪಾಷಾರವರು, ಡಿಸೆಂಬರ್ 31ರಂದು ನಮ್ಮ ಜನಪ್ರಿಯ ಶಾಸಕರ ಹುಟ್ಟುಹಬ್ಬವಿತ್ತು. ಅವರಿಗೆ ಆಚರಿಸಿಕೊಳ್ಳಲು ಇಷ್ಟವಿರಲಿಲ್ಲ. ಹಾರ್ತುರಾಯಿ ಬ್ರೆಡ್ ನೋಟ್ಬುಕ್ ವಿತರಿಸಿ ಎಂದು ತಿಳಿಸಿದರು. ಶಾಸಕರ ಆಸೆಯಂತೆ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಿಸಿ ಹುಟ್ಟುಹಬ್ಬ ಆಚರಿಸಿದ್ದೇವೆ. ಇದೇ ವೇಳೆ ನಮ್ಮ ಸಮುದಾಯದ ಸ್ಮಶಾನದ ಜಾಗದ ವಿಚಾರವಾಗಿ 10 ದಿನಗಳಲ್ಲಿ ಪರಿಹಾರ ಕಲ್ಪಿಸುವ ಭರವಸೆ
ಎಲ್ಲರಿಗೂ ನಮಸ್ಕಾರ. ನಾನು 31ನೇ ವಾರ್ಡು ಮುನವರ್ ಪಾಷ ಮಾತಾಡ್ತಾ ಇದ್ದೀನಿ, ಕಾಂಗ್ರೆಸ್ ಲೀಡ್ರು. 31ನೇ ತಾರೀಕು ಇತ್ತು ಬರ್ತಡೇ ಸಾಹೇಬ್ರದ್ದು, ರವಿಕುಮಾರ್ ಅವ್ರದ್ದು. ಅವರು ಬರ್ತಡೇ ಆಚರಿಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲದೆ ನೋಟ್ಬುಕ್ ಕೊಡಿ ಅದು ಇದು ಅಂತ ಅಂದಿದ್ರು. ನೋಟ್ಬುಕ್ ಕಾರಣದಿಂದ ಇಲ್ಲಿ ಕರೆಸ್ಕೊಂಡು ನೋಟ್ಬುಕ್ ಕೊಟ್ಟು ಅವ್ರು ಬರ್ತಡೇ ಮಾಡಿದ್ದೀವಿ 31ನೇ ವಾರ್ಡಲ್ಲಿ. ನಮಗೂ ಮಸಾಣಕ್ಕೆ ಜಾಗ ಪ್ರತಿಯೊಂದನ್ನು ಸಹಕರಿಸಿದ್ದಾರೆ. ಒಳ್ಳೆಯದನ್ನು ಮಾಡಿಕೊಡ್ತೀನಿ, ಒಂದು 10 ಡೇಸಲ್ಲಿ ಡೇಟ್ ಕೊಡ್ತೀವಿ ನಿಮಗೆ, ಬಂದು ಏನಿದೆ ಮಸಾಣಕ್ಕೆ ಜಾಗ ನೋಡಿ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮನಸ್ಸು ತುಂಬ ಒಳ್ಳೆ ಮನಸ್ಸು ರವಿಕುಮಾರ್ ಅವ್ರದ್ದು. ಎಲ್ಲರಿಗೂ ಮಾಡ್ದಂಗೆ ನಮಗೂ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲಸ ಆಗ್ತಾ ಇದೆ ಇವ್ರ ಪೀರಿಯಡಲ್ಲಿ. ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರು ಕಾಪಾಡಲಿ. ಈ ಬರ್ತಡೇ 100 ಸತಿ ಅವ್ರಿಗೆ ಮಾಡೋ ಥರ ಮಾಡ್ಕೊಳ್ಳಿ ಅಷ್ಟೇ. ಧನ್ಯವಾದ.
ಕ್ಯಾಂಡಿಡೇಟ್ ಕೌನ್ಸಿಲರ್, ಮುಂದೆ ಕೌನ್ಸಿಲರ್ ಆಗೋರು ಮುನ್ವರ್ ಪಾಷಾ ಅವರು ಸ್ಕೂಲ್ ಮಕ್ಳುಗಳಿಗೆ ಬುಕ್ ಕೊಡ್ತೀನಿ, ನಾನು ಬರ್ತಡೇಗೆ ಆರ ಕೇಕ್ ಕಟ್ ಮಾಡಲ್ಲ ಅಂತ ನಾನು ಘೋಷಣೆ ಮಾಡಿದ್ದೀನಿ. ಸ್ಕೂಲ್ ಬುಕ್ ಕೊಡ್ತೀನಿ ಅಂದ್ರು, ಮಕ್ಳು ಸ್ಕೂಲ್ ಬುಕ್ ಆಗುತ್ತಲ್ಲ ಅಂತ ಆಸೆಗೆ ಬಂದೆ. ಭಾಳ ಅದ್ದೂರಿಯಾಗಿ ಮಾಡಿ ಮಕ್ಳಿಗೆ ನೋಟ್ ಬುಕ್ಕನ್ನು ಕೊಟ್ಟಿದ್ರೆ, ಜೊತೆ ಕೇಕು ಕಟ್ ಮಾಡ್ತಿದ್ರೆ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅವ್ರು ನಂಬಿರೋ ಜನಗಳಿಗೆ ಒಳ್ಳೇದಾಗ್ಲಿ, ಅವ್ರ ಜನಸೇವೆ 31ನೇ ವಾರ್ಡಲ್ಲಿ ಹೀಗೆ ಮುಂದುವರಿಲಿ. ಅವ್ರ ಬೆಂಬಲಕ್ಕೆ ನಾನು ಇದ್ದೀನಿ. ಅವರು 31ನೇ ವಾರ್ಡ್ನ ನಾಗರಿಕರಿಗೆ ಒಳ್ಳೆ ಕೆಲಸ ಮಾಡಿಕೊಟ್ಟು ಮುಂದೆ ಜನನೂರಾಗಿ ಗೆದ್ದು ಬರಲಿ.